ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಇಂದ್ರಜಿತ್ತಿನ ಪರಿವಾರಗಳನ್ನು ಕೊಲ್ಲುವುದಕ್ಕಾಗಿ ವಾನರ ವೀರರನ್ನು ಪ್ರೋತ್ಸಾಹಪಡಿಸಿದುದು, ಲಕ್ಷ್ಮಣನು ಇಂದ್ರಜಿತ್ತಿನ ಸಾರಥಿಯನ್ನು ಸುಮಾಥಿ ಮೊದಲಾದ ವಾನರರು ಅವನ ರಥಾಶ್ವಗಳನ್ನು ಕೊಂದುದು ಎಂಬ ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಆಗ ಬಲಾಢ್ಯನಾದ ವಿಭೀಷಣನು ಮದದಾನಗಳಂತೆ ಯುದ್ಧಕ್ಕೆ ನಿಂತು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಪ್ರಯತ್ನದಿಂದ ಹೋರಾಡುತ್ತಿದ್ದ ಇಂದ್ರಜಿತ್ತು ಲಕ್ಷ್ಮಣರಿಬ್ಬರನ್ನು ಸಮೀಪಿಸಿ ಅವರಲ್ಲಿ ಯಾರು ಬಲಾಧಿಕರೆಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ಸ್ವಲ್ಪ ಕಾಲದವರೆಗೆ ತಾನು ಸುಮ್ಮನೆ ನಿಂತು ನೋಡುತ್ತಿದ್ದನು. ಅವರಿಬ್ಬರು ಸಮಾನ ಬಲವುಳ್ಳವರೆಂದು ತಿಳಿದ ಮೇಲೆ ಕೊನೆಗೆ ತಾನು ಯುದ್ಧ ಮಾಡುವುದಕ್ಕಾಗಿ ರಣಾಗ್ರಕ್ಕೆ ಬಂದು ನಿಂತನು. ಹೀಗೆ ಯುದ್ಧ ಸನ್ನದ್ಧನಾಗಿ ಬಂದೊಡನೆ ತನ್ನ ದೊಡ್ಡ ಬಿಲ್ಲನ್ನು ಮಹಾಧ್ವನಿಯುಂಟಾಗುವಂತೆ ಮಿಡಿದು ರಾಕ್ಷಸನ ಮೇ ರಾಕ್ಷಸರ ಮೇಲೆ ತೀಕ್ಷ್ಣ ಬಾಣಗಳನ್ನು ಬಿಡಲಾರಂಭಿಸಿದನು. ಈ ವಿಭೀಷಣನ ಬಾಣಗಳು ಅಗ್ನಿಯಂತೆ ಉರಿಯನ್ನು ಕಾರುತ್ತಾ ಗುರಿ ತಪ್ಪದೆ ರಾಕ್ಷಸರ ಮೈಯಲ್ಲಿ ನಾಟಿ ಸಿಡಿಲು ಪರ್ವತಗಳನ್ನು ಭೇದಿಸುವಂತೆ ಆ ರಾಕ್ಷಸರನ್ನು ಕತ್ತರಿಸಿ ಕೆಡಹಿದವು. ಇದೇ ಕಾಲದಲ್ಲಿ ವಿಭೀಷಣನ ಮಂತ್ರಿಗಳು ಕೂಡ ಶೂಲ ಶೂಲಗಳಿಂದಲೂ ಕತ್ತಿಗಳಿಂದಲೂ ಪಟಸಗಳಿಂದಲೂ ಅಲ್ಲಲ್ಲಿ ಸಿಕ್ಕಿದ ವೀರ ರಾಕ್ಷಸರನ್ನು ಭೇದಿಸುತ್ತಾ ಬಂದರು. ಹೀಗೆ ವಿಭೀಷಣನು ಮದದಾನಗಳ ನಡುವೆ ನಿಂತ ಸಲಗದಂತೆ ತನ್ನ ನಾಲ್ವರು ಮಂತ್ರಿಗಳಿಂದ ಪರಿವೃತನಾಗಿ ಯುದ್ಧವನ್ನು ನಡೆಸುತ್ತಿದ್ದನು. ರಾಕ್ಷಸೋತ್ತಮನಾದ ವಿಭೀಷಣನು ಕಾಲೋಚಿತವಾದ ಕಾರ್ಯವನ್ನು ಬಲ್ಲವನಾದುದರಿಂದ ರಾಕ್ಷಸರೊಡನೆ ಯುದ್ಧಾಸಕ್ತರಾಗಿದ್ದ ವಾನರರನ್ನು ಮತ್ತಷ್ಟು ಪ್ರೋತ್ಸಾಹಪಡಿಸುತ್ತಾ ಅವರನ್ನು ಕುರಿತು, ಎಲೈ ವಾನರೋತ್ತಮರೇ, ಇನ್ನೇನು ನಮಗೆ ಜಯವು ಕೈಗೂಡಿ ಬಂದಿರುವುದು. ಈಗ ಈ ಇಂದ್ರಜಿತ್ ಒಬ್ಬನೇ ರಾವಣನಿಗೆ ದಿಕ್ಕಾಗಿರುವನು. ರಾವಣನಲ್ಲಿದ್ದ ಸಮಸ್ತ ಸೈನ್ಯವು ಹೋಗಿ ಇವನೊಬ್ಬನು ಮಾತ್ರ ಅವನಿಗೆ ಬೆಂಬಲವಾಗಿ ನಿಂತಿರುವನು. ಇನ್ನು ನೀವು ಸುಮ್ಮನಿರುವುದೇಕೆ? ನಿಮ್ಮ ಸಾಹಸವನ್ನು ತೋರಿಸಿರಿ. ಈ ಯುದ್ಧದಲ್ಲಿ ಪಾಪಾತ್ಮನಾದ ಈ ರಾಕ್ಷಸನೊಬ್ಬನನ್ನು ತೀರಿಸಿಬಿಟ್ಟರೆ ಆಮೇಲೆ ರಾವಣನೊಬ್ಬನು ಹೊರತು ಆತನ ಉಳಿದ ಸೈನ್ಯವೆಲ್ಲವೂ ಹತವಾದಂತೆಯೇ ಆಗುವುದು. ವೀರನಾದ ಪ್ರಹಸ್ತನನ್ನು ಕೊಂದಾಯಿತು, ಮಹಾಬಲಾಢ್ಯನಾದ ನಿಕುಂಭನನ್ನು ಕೊಂದುದಾಯಿತು. ಹಾಗೆಯೇ ಕುಂಭಕರ್ಣನು, ಕುಂಭನು, ಧೂಮ್ರಾಕ್ಷನು, ಜಂಬುಮಾಲಿಯು, ಮಹಾಮಾಲಿಯು, ತೀಕ್ಷ್ಣವೇಗನು, ಅಶನಿಪ್ರಭನು, ಸುಪ್ತಗನು, ಯಜ್ಞಕೋಪನು, ವಜ್ರದಂಷ್ಟನು ನಿಮ್ಮಿಂದಲೇ ಹತರಾಗಿ ಸತ್ತು ಸಂಹ್ರಾದಿ, ವಿಕಟ, ನಿಘ್ನ, ತಪನ, ನಮ, ಪ್ರಘೌಸ, ಪ್ರಘಸ, ಪ್ರಜಂಘ, ಜಂಘ, ಅಗ್ನಿಕೇತು, ರಶ್ಮಿಕೇತು, ವಿದ್ಯುಜ್ಜಿಹ್ವ, ದ್ವಿಜಿಹ್ವ, ಸೂರ್ಯಶತ್ರು, ಅಕಂಪನ, ಸುಪಾರ್ಶ್ವ, ಚಕ್ರಮಾಲಿ, ಕಂಪನ ಮೊದಲಾದ ರಾಕ್ಷಸ ವೀರರೆಲ್ಲರೂ ಹತರಾದರು. ಮಹಾಬಲಾಢ್ಯರಾದ ದೇವಾಂತಕ ನರಾಂತಕರನ್ನು ಕೊಂದುದಾಯಿತು. ಹೀಗೆ ಅತಿ ಪ್ರಬಲರಾದ ಅನೇಕ ರಾಕ್ಷಸ ವೀರರನ್ನು ಕೊಂದ ನಿಮ್ಮ ಬಾಹುಬಲಕ್ಕೆ ಈ ಯುದ್ಧದಲ್ಲಿ ಈ ರಾಕ್ಷಸನೊಬ್ಬನನ್ನು ಕೊಲ್ಲುವುದೊಂದು ಅಸಾಧ್ಯವೇ? ತೋಳುಗಳಿಂದಲೇ ಸಮುದ್ರವನ್ನು ಈಜಿ ಬಂದವರಿಗೆ ಅತ್ಯಲ್ಪವಾದ ಗೋಷ್ಪದವನ್ನು ಹಾರಿ ಹೋಗುವುದೊಂದು ಕಷ್ಟವೇ? ಈ ಸ್ವಲ್ಪ ಕಾರ್ಯವನ್ನು ಕೂಡ ಶೀಘ್ರದಲ್ಲಿಯೇ ನಡೆಸಿಬಿಡಿರಿ. ಎಲೈ ವಾನರರೇ, ಈ ಲಂಕೆಯಲ್ಲಿ ಬಲದಿಂದ ಕೊಬ್ಬಿದ ರಾಕ್ಷಸರೆಲ್ಲರೂ ಬಹಳ ಮಟ್ಟಿಗೆ ನಿಮ್ಮಿಂದ ಹತರಾಗಿರುವರು. ಈಗ ಈ ರಾಕ್ಷಸ ಸೈನ್ಯ ಒಂದೇ ಉಳಿದಿರುವುದು. ಇದೊಂದನ್ನೇ ಈಗ ನೀವು ಜಯಿಸಬೇಕಾಗಿರುವುದು. ನೀವು ಇವರನ್ನು ಹೇಗೆ ಕೊಲ್ಲುವುದೆಂಬ ಮರುಕವನ್ನು ಬಿಟ್ಟು ಬಿಡಿರಿ. ಜಾತಿಯಲ್ಲಿ ರಾಕ್ಷಸನಾಗಿದ್ದರೂ ಈಗ ನಾನೇ ರಾಮಕಾರ್ಯಾರ್ಥವಾಗಿ ಅಣ್ಣನ ಮಗನೆಂಬ ಮರುಕವನ್ನು ಬಿಟ್ಟು ಈ ಇಂದ್ರಜಿತ್ತನ್ನು ಕೊಲ್ಲುವುದಕ್ಕೆ ಯತ್ನಿಸುತ್ತಿರುವೆನಲ್ಲವೇ? ತಂದೆಯಾದ ನನಗೆ ಮಗನನ್ನು ಕೊಲ್ಲಿಸುವುದು ಕೇವಲ ಅನುಚಿತ ಕಾರ್ಯ ಅನುಚಿತ ಕಾರ್ಯಾರ್ಥವಾಗಿ, ಆದರೆ ಕಾರ್ಯಾರ್ಥವಾಗಿ ನಾನು ಈ ಕಾರ್ಯದಲ್ಲಿ ಪ್ರವರ್ತಿಸಬೇಕಾಗಿದೆ. ನಾನು ಇವನನ್ನು ಕೊಲ್ಲಬೇಕೆಂದು ಉದ್ದೇಶಿಸಿ ಕತ್ತಿ ಎತ್ತಿದಾಗಲೆಲ್ಲ ಕಣ್ಣುಗಳಲ್ಲಿ ನೀರು ತುಂಬಿ ನನ್ನ ಕಣ್ಣುಗಳನ್ನು ಮರೆಸುತ್ತಿರುವುದು. ಆದರೆ ನನ್ನ ಕೈಯಿಂದ ನಾನೇ ಈ ಇಂದ್ರಜಿತ್ತನ್ನು ಕೊಲ್ಲದಿದ್ದರೂ ಮಹಾಬಾಹುವಾದ ಈ ಲಕ್ಷ್ಮಣನು ಅವನನ್ನು ಕೊಲ್ಲದೆ ಬಿಡನು. ಆದುದರಿಂದ ಎಲೈ ವಾನರರೇ, ನೀವೆಲ್ಲರೂ ಸೇರಿ ರಾಕ್ಷಸ ಭಟರನ್ನು ಕೊಲ್ಲುತ್ತಾ ಬನ್ನಿರಿ ಎಂದನು. ವಿಭೀಷಣನು ಉಬ್ಬಿಸಿ ಹೇಳಿದ ಈ ಪ್ರೋತ್ಸಾಹ ವಾಕ್ಯಗಳನ್ನು ಕೇಳಿ ವಾನರರಿಗೆ ಮಹೋತ್ಸಾಹ ಉಂಟಾಯಿತು. ಆ ಸಂತೋಷದಿಂದ ಒಬ್ಬೊಬ್ಬರು ವಿಧ ವಿಧವಾದ ಧ್ವನಿಯಿಂದ ಬೊಬ್ಬೆ ಹಾಕಿ ಬಾರಿ ಬಾರಿಗೂ ಕೂಗುತ್ತಿದ್ದರು. ಈ ವಾನರರೆಲ್ಲರೂ ಯುದ್ಧಕ್ಕಾಗಿ ಮುಂದು ಬಿದ್ದು ಹೊರಟಾಗ ಭಲ್ಲೋಕಾಧಿಪತಿಯಾದ ಜಾಂಬವಂತನೂ ಕೂಡ ತನಗೆ ಸೇರಿದ ಕೆಲವು ಕರಡಿಯ ಸೈನ್ ಕರಡಿಗಳ ಸೈನ್ಯವನ್ನು ಕಟ್ಟಿಕೊಂಡು ಆ ವಾನರರೊಡನೆ ಸೇರಿ ಮುಂದೆ ನುಗ್ಗಿ ಕಲ್ಲುಗಳಿಂದಲೂ ಉಗುರುಗಳಿಂದಲೂ ಹಲ್ಲುಗಳಿಂದಲೂ ಕಂಡ ಕಂಡ ರಾಕ್ಷಸರನ್ನು ಭೇದಿಸಿ ಕೊಲ್ಲುತ್ತಾ ಬಂದನು. ಹೀಗೆ ಜಾಂಬವಂತನು ಮೇಲೆ ಬಿದ್ದು ಹೊಡೆಯುವುದನ್ನು ಕಂಡು ಮಹಾಬಲವುಳ್ಳ ಕೆಲವು ರಾಕ್ಷಸರು ನಾನಾ ಆಯುಧಗಳನ್ನು ಹಿಡಿದು ಅವನನ್ನು ಸುತ್ತಿ ಮುತ್ತಿ ಕೆಲವರು ಬಾಣಗಳಿಂದಲೂ, ಕೆಲವರು ಕೊಡಲಿಗಳಿಂದಲೂ, ಕೆಲವರು ಪಟ್ಟಸಗಳಿಂದಲೂ, ಕೆಲವರು ದೊಣ್ಣೆಗಳಿಂದಲೂ, ಕೆಲವರು ತೋಮರಗಳಿಂದಲೂ ಪ್ರಹರಿಸಿದರು. ಆಗ ವಾನರ ರಾಕ್ಷಸರಿಗೆ ನಡೆದ ದೊಂಬಿ ಯುದ್ಧವು ದೇವಾಸುರ ಯುದ್ಧದಂತೆ ಮಹಾಭಯಂಕರವಾಯಿತು. ಇದನ್ನು ನೋಡಿ ವೀರ್ಯಶಾಲಿಯಾದ ಹನುಮಂತನು ಕ್ಷಣಕಾಲದವರೆಗೆ ಲಕ್ಷ್ಮಣನನ್ನು ಕೆಳಕ್ಕಿಳಿಸಿ ಒಂದು ದೊಡ್ಡ ಮರವನ್ನು ಕಿತ್ತು ತಂದು ಸಾವಿರಾರು ಮಂದಿ ರಾಕ್ಷಸರ ಮೇಲೆ ಬಿದ್ದು ಮಹಾಯುದ್ಧವನ್ನು ನಡೆಸಿದನು. ಇಷ್ಟರಲ್ಲಿ ಇಂದ್ರಜಿತ್ತು ತನಗಿದಿರಾಗಿದ್ದ ತನ್ನ ಚಿಕ್ಕಪ್ಪನಾದ ವಿಭೀಷಣನೊಡನೆ ದೊಡ್ಡ ಯುದ್ಧವನ್ನು ನಡೆಸಿ ಅಲ್ಲಿಂದ ತಿರುಗಿ ಪರಂತಪನಾದ ಲಕ್ಷ್ಮಣನನ್ನು ಎದುರಿಸಿ ಹೋದನು.
ವೀರಾಗ್ರಣಿಗಳೆನಿಸಿ ಯುದ್ಧ ವಿಶಾರದರಾದ ಆ ಇಂದ್ರಜಿತ್ತು ಲಕ್ಷ್ಮಣರಿಬ್ಬರು ಒಬ್ಬರನ್ನೊಬ್ಬರು ಬಾಣವರ್ಷಗಳಿಂದ ಭೇದಿಸಿದರು. ಮಳೆಗಾಲದಲ್ಲಿ ಚಂದ್ರ ಸೂರ್ಯರಿಬ್ಬರು ಮೇಘಗಳಲ್ಲಿ ಮರೆಸಿ ಹೋಗುವಂತೆ ಮಹಾಬಲಾಢ್ಯರಾದ ಆ ವೀರರಿಬ್ಬರು ಆಗಾಗ ಬಾಣ ಸಮೂಹಗಳಲ್ಲಿ ಮರೆಯಾಗುತ್ತಿದ್ದರು. ಈ ವೀರರಿಬ್ಬರು ತಮ್ಮ ತಮ್ಮ ಹಸ್ತಲಾಘವದಿಂದ ಹೋರಾಡುವಾಗ ಅವರು ಬತ್ತಳಿಕೆಯಿಂದ ಬಾಣಗಳನ್ನು ಎತ್ತುವುದಾಗಲಿ, ಅವರ ಬಾಣ ಸಂಧಾನವಾಗಲಿ, ಅವರು ಆಗಾಗ ತಮ್ಮ ಬಿಲ್ಲನ್ನು ಕೈಯಿಂದ ಕೈಗೆ ಮಾರಿಸಿ ಹಿಡಿಯುವುದಾಗಲಿ, ಅವರ ಬಾಣ ಪ್ರಯೋಗವಾಗಲಿ, ಅವರು ಕಿವಿಯವರೆಗೆ ನಾಣನ್ನು ಎಳೆಯುವುದಾಗಲಿ, ಕಾಲನ್ನು ಚಾಚಿ ನಿಲ್ಲುವುದಾಗಲಿ, ನಾಣನ್ನು ಹಿಡಿಯುವುದಾಗಲಿ, ಗುರಿ ನೋಡುವುದಾಗಲಿ ಸ್ವಲ್ಪ ಮಾತ್ರವೂ ಬೇರೆಯವರಿಗೆ ಗೋಚರಿಸುತ್ತಿರಲಿಲ್ಲ. ಬಿಲ್ಲಿನಿಂದ ಎಡಬಿಡದೆ ಹೊರಟು ಬರುವ ಬಾಣ ಪರಂಪರೆಗಳು ಮಾತ್ರ ಅಂತರಿಕ್ಷವನ್ನೆಲ್ಲ ಮರೆಸಿಬಿಟ್ಟವು. ಆಗ ಭೂಮ್ಯಾಕಾಶಗಳಲ್ಲಿ ಎಲ್ಲಿ ನೋಡಿದರೂ ಬಾಣಗಳು ಹೊರತು ಬೇರೆ ಯಾವ ವಸ್ತುವು ಕಾಣುತ್ತಿರಲಿಲ್ಲ. ಆಗ ಲಕ್ಷ್ಮಣನು ಇಂದ್ರಜಿತ್ತನ್ನು, ಇಂದ್ರಜಿತ್ತು ಲಕ್ಷ್ಮಣನನ್ನು ಕ್ರಮ ಕ್ರಮವಾಗಿ ಮೇಲೆ ಬಿದ್ದು ಹೊಡೆಯುತ್ತಿರುವಾಗ ಯಾರು ಯಾರನ್ನು ಹೊಡೆಯುವರೆಂಬ ನಿಶ್ಚಯವನ್ನು ತಿಳಿಯುವುದೇ ಅಶಕ್ಯವಾಯಿತು. ಇವರಿಬ್ಬರು ಪ್ರಯೋಗಿಸಿದ ಬಾಣ ಸಮೂಹಗಳು ಮಾತ್ರ ಆಕಾಶದಲ್ಲಿ ಎಡಬಿಡದೆ ದಟ್ಟವಾಗಿ ತುಂಬಿ ಆ ಯುದ್ಧರಂಗದಲ್ಲಿ ಕೇವಲ ಗಾಢಾಂಧಕಾರವು ಕವಿಯದ ಕವಿದಂತಾಯಿತು. ಇಬ್ಬರ ಕಡೆಯಿಂದಲೂ ತಂಡ ತಂಡವಾಗಿ ಬಾಣಗಳು ಹೊರಡುತ್ತಿದ್ದುದರಿಂದ ದಿಕ್ಕು ದಿಕ್ಕುಗಳೆಲ್ಲವೂ ಕೇವಲ ಬಾಣಮಯಗಳಾಗಿ ಕಾಣಿಸುತ್ತಿದ್ದವು. ಸೂರ್ಯಾಸ್ತಮಯವಾದ ಮೇಲೆ ಸಮಸ್ತ ವಸ್ತುಗಳನ್ನು ಅಂಧಕಾರವೊಂದೇ ಆವರಿಸುವಂತೆ ಎಲ್ಲೆಲ್ಲಿಯೂ ಭಯಂಕರವಾದ ಕತ್ತಲೆಯು ಕವಿಯಿತು. ಎಲ್ಲಿ ನೋಡಿದರೂ ರಕ್ತ ಪ್ರವಾಹಗಳು ದೊಡ್ಡ ದೊಡ್ಡ ನದಿಗಳ ಹಾಗೆ ಹರಿಯುತ್ತಿದ್ದವು. ಎಲ್ಲಿ ನೋಡಿದರೂ ಮಾಂಸಾಹಾರಿಗಳಾದ ಕ್ರೂರ ಜಂತುಗಳು ಭಯಂಕರ ಸ್ವರದಿಂದ ಕೂಗುತ್ತಿದ್ದವು. ಭಯದಿಂದ ವಾಯುವು ಸ್ತಬ್ಧವಾಯಿತು, ಅಗ್ನಿಯು ಜ್ವಲಿಸದೇ ಹೋಯಿತು. ಈ ಮಹೋತ್ಪಾತಗಳನ್ನು ನೋಡಿ ಮಹರ್ಷಿಗಳೆಲ್ಲರೂ ಲೋಕನಾಶವಾಗುವುದೆಂದು ಭಯಪಟ್ಟು ಲೋಕಕ್ಕೆ ಕ್ಷೇಮವಾಗಲಿ ಎಂದು ಸ್ವಸ್ತಿ ವಚನಗಳನ್ನು ಮಾಡುತ್ತಿದ್ದರು. ಯುದ್ಧವನ್ನು ನೋಡಬೇಕೆಂದು ಬಂದಿದ್ದ ಚಾರಣರು, ಗಂಧರ್ವರು ಈ ಭಯಂಕರವಾದ ಸ್ಥಿತಿಯನ್ನು ನೋಡಿ ಭಯಪಟ್ಟು ಓಡಿಹೋದರು. ಆಗ ಲಕ್ಷ್ಮಣನು ಇಂದ್ರಜಿತ್ತಿನ ರಥಕ್ಕೆ ಹೂಡಿದ್ದ ಶ್ಯಾಮವರ್ಣವುಳ್ಳ ಸುವರ್ಣಾಲಂಕೃತಗಳಾದ ನಾಲ್ಕು ಕುದುರೆಗಳನ್ನು ನಾಲ್ಕು ಬಾಣಗಳಿಂದ ಹೊಡೆದನು. ಆಮೇಲೆ ಶ್ರೀಮಂತನಾದ ಲಕ್ಷ್ಮಣನು ಚೆನ್ನಾಗಿ ಸಾಣೆಯಿಕ್ಕಿ ತೀಕ್ಷ್ಣವಾಗಿಯೂ ಉತ್ತಮವಾದ ಗರಿಗಳುಳ್ಳದ್ದಾಗಿಯೂ ಕಾಂತಿ ವಿಶಿಷ್ಟವಾಗಿಯೂ ಇಂದ್ರನ ವಜ್ರಾಯುಧದಂತೆ ಕ್ರೂರವಾಗಿಯೂ ಇರುವ ಭಲ್ಲದಂತೆ ಮನೆಯುಳ್ಳ ಬೇರೊಂದು ಬಾಣವನ್ನು ತೆಗೆದು ಅದನ್ನು ಆಕರ್ಣಾಂತವಾಗಿ ಎಳೆದು ಕೈಗೆ ಕಟ್ಟಿದ ನಾಣೊತ್ತಿನ ಘರ್ಷಣದಿಂದ ಸಿಡಿಲಿನಂತೆ ಶೋಭಿಸುತ್ತಿದ್ದ ಆ ಬಾಣವನ್ನು ಸೂಟಿಯಿಂದ ಪ್ರಯೋಗಿಸಿ ಇಂದ್ರಜಿತ್ತಿನ ರಥವನ್ನು ಚಿತ್ರಗತಿಯಿಂದ ನಡೆಸುತ್ತಿದ್ದ ಸಾರಥಿಯ ತಲೆಯನ್ನು ಕತ್ತರಿಸಿ ಕೆಡಹಿದನು.
ಮಹಾ ತೇಜಸ್ವಿಯಾದ ಮಂಡೋದರಿ ಪುತ್ರನಾದರೂ ಸಾರಥಿಯು ಸತ್ತು ಬಿದ್ದರೂ ಹಿಂಜರಿಯದೆ ತಾನೇ ರಥವನ್ನು ನಡೆಸುತ್ತಾ ಬಿಲ್ಲನ್ನು ಹಿಡಿದು ಯುದ್ಧವನ್ನು ಆರಂಭಿಸಿದನು. ತಾನೇ ಸಾರಥಿಯಾಗಿಯೂ ರಥಿಕನಾಗಿಯೂ ಯುದ್ಧ ಮಾಡುತ್ತಿದ್ದ ಆ ಇಂದ್ರಜಿತ್ತಿನ ಸಾಮರ್ಥ್ಯವು ನೋಡುವವರಿಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡಿತು. ಇತ್ತಲಾಗಿ ಲಕ್ಷ್ಮಣನಾದರೂ ಇಂದ್ರಜಿತ್ತು ರಥವನ್ನು ನಡೆಸುವುದಕ್ಕಾಗಿ ಕುದುರೆಯ ಹಗ್ಗಕ್ಕೆ ಕೈಯಿಟ್ಟಾಗ ಬಾಣಗಳಿಂದ ಅವನ ಬಿಲ್ಲನ್ನು ಭೇದಿಸುವನು. ಈ ಇಂದ್ರಜಿತ್ತು ಹಗ್ಗವನ್ನು ಬಿಟ್ಟು ಯುದ್ಧಕ್ಕಾಗಿ ಬಿಲ್ಲಿಗೆ ಕೈಯಿಟ್ಟಾಗ ಕುದುರೆಗಳನ್ನು ಭೇದಿಸುವನು. ಅತಿ ಶೀಘ್ರವಾದ ಹಸ್ತಲಾಘವವುಳ್ಳ ಲಕ್ಷ್ಮಣನು ಹೀಗೆ ಆಯಾ ಸಂಚನ್ನು ನೋಡಿ ರಥಸ್ಥನಾಗಿ ತಿರುಗುತ್ತಿದ್ದ ಇಂದ್ರಜಿತ್ತನ್ನು ಬಾಣ ಪರಂಪರೆಗಳಿಂದ ಬಹಳವಾಗಿ ಪೀಡಿಸುತ್ತಿದ್ದನು. ಇತ್ತಲಾಗಿ ಇಂದ್ರಜಿತ್ತಿಗೆ ಸಾರಥಿಯು ಸತ್ತು ಬಿದ್ದಾಗಲೇ ಅವನ ಕೊಬ್ಬು ಬಹಳ ಮಟ್ಟಿಗೆ ಮುರಿದು ಹೋಯಿತು. ಇದರ ಮೇಲೆ ಲಕ್ಷ್ಮಣನು ಉಸಿರಾಡುವುದಕ್ಕೂ ಅವಕಾಶವಿಲ್ಲದಂತೆ ಮೇಲೆ ಮೇಲೆ ಬಾಣಪ್ರಯೋಗ ಮಾಡುವುದನ್ನು ನೋಡಿ ಅವನ ಮನಸ್ಸು ಧೈರ್ಯಗೆಟ್ಟಿತು. ಇಂದ್ರಜಿತ್ತಿನ ಮುಖವು ಬಣ್ಣಗುಂದಿದುದನ್ನು ನೋಡಿ ವಾನರರಿಗೆ ಇನ್ನೂ ಉತ್ಸಾಹವು ಹೆಚ್ಚಿತು. ಈ ಸಂತೋಷದಿಂದ ಅವರೆಲ್ಲರೂ ಲಕ್ಷ್ಮಣನನ್ನು ಬಹಳವಾಗಿ ಪೂಜಿಸಿ ಕೊಂಡಾಡುತ್ತಿದ್ದರು. ಇಷ್ಟರಲ್ಲಿ ಪ್ರಮಾಥಿ, ಶಂಭ, ರಭಸ, ಗಂಧಮಾದನರೆಂಬ ನಾಲ್ಕು ಮಂದಿ ವಾನರರು ಇಂದ್ರಜಿತ್ತಿನ ಹೆಮ್ಮೆಯನ್ನು ನೋಡಿ ಸಹಿಸಲಾರದೆ ತಮ್ಮ ವೇಗವನ್ನು ತೋರಿಸುವುದಕ್ಕೆ ಆರಂಭಿಸಿದರು. ಮಹಾವೀರ್ಯಶಾಲಿಗಳಾಗಿ ಭಯಂಕರ ಪರಾಕ್ರಮವುಳ್ಳ ಈ ನಾಲ್ಕು ಮಂದಿ ವಾನರರು ಒಂದೇ ನೆಗೆತಕ್ಕೆ ಏಕಕಾಲದಲ್ಲಿ ಇಂದ್ರಜಿತ್ತಿನ ರಥಾಶ್ವಗಳ ಮೇಲೆ ಹಾರಿ ಒಬ್ಬೊಬ್ಬರು ಒಂದೊಂದು ಕುದುರೆಯನ್ನು ಮೆಟ್ಟಿದರು. ಪರ್ವತಾಕಾರವುಳ್ಳ ಈ ವಾನರರು ಹಾರಿ ಬಂದು ಮೇಲೆ ಬಿದ್ದೊಡನೆ ಕುದುರೆಗಳು ಅವರ ಭಾರವನ್ನು ತಡೆಯಲಾರದೆ ಬಾಯಿಂದ ಕೆಂಪಾದ ರಕ್ತವನ್ನು ಕಕ್ಕುತ್ತಾ ಮೈ ಮುರಿದು ನಜ್ಜುಗೊಜ್ಜಾಗಿ ಕೆಳಗೆ ಬಿದ್ದು ಸತ್ತವು. ಹೀಗೆ ನಾಲ್ಕು ಮಂದಿ ವಾನರ ಯೂಥಪರು ಇಂದ್ರಜಿತ್ತಿನ ನಾಲ್ಕು ರಥಾಶ್ವಗಳನ್ನು ಕೊಂದು ಲಕ್ಷ್ಮಣನ ಸಮೀಪವನ್ನು ಸೇರಿದರು. ಆಮೇಲೆ ಇಂದ್ರಜಿತ್ತು ಸಾರಥಿಯು ಕುದುರೆಗಳು ಸತ್ತುದರಿಂದ ಶೂನ್ಯವಾದ ತನ್ನ ರಥವನ್ನು ಬಿಟ್ಟು ಕೆಳಕ್ಕಿಳಿದು ಕಾಲು ನಡೆಯಿಂದಲೇ ಲಕ್ಷ್ಮಣನೊಡನೆ ಯುದ್ಧಕ್ಕೆ ನಿಂತ ನಿಂತು ಅವನ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಾ ಬಂದನು. ಆಗ ಇಂದ್ರ ಪರಾಕ್ರಮವುಳ್ಳ ಲಕ್ಷ್ಮಣನು ಕೂಡ ತನ್ನ ಮೇಲೆ ತೀಕ್ಷ್ಣ ಬಾಣಗಳನ್ನು ಬಿಡುತ್ತಾ ಕಾಲು ನಡೆಯಿಂದಲೇ ಮೇಲೆ ಬಿದ್ದು ಬರುತ್ತಿರುವ ಇಂದ್ರಜಿತ್ತನ್ನು ತನ್ನ ತೀಕ್ಷ್ಣ ಬಾಣಗಳಿಂದ ತಡೆಯುತ್ತಿದ್ದನು. ಇಲ್ಲಿಗೆ ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.